ಇಲ್ಲಿ ಸಂಗೀತ ಅವರು ಜೈಲಲ್ಲಿ ಹೋಗಿದಾರಲ್ವಾ, ಜೈಲಿನ ಅವಧಿ ಇನ್ನೇನು ಮುಗಿಯುವ ಸಮಯ ಇದೆ. ಕಂಪ್ಲೀಟಾಗಿ ಡೇಯಲ್ಲಿ ಅಂದರೆ ತುಂಬ ಹೊತ್ತು ಅಲ್ಲೇ ಒಬ್ಬಂಟಿಯಾಗಿ ಮನೆಯಲ್ಲಿ ಓಡಾಡ್ತಾ ಇರ್ತಾರೆ. ಯಾರು? ನಮ್ಮ ಡ್ರೋನ್ ಪ್ರತಾಪ್ ಅವರು. ಸಂಗೀತ ಅವರು ಜೈಲಲ್ಲಿ ಏಕಾಂಗಿ ಇದ್ದಾರೆ. ಇಲ್ಲಿ ಜಾಸ್ತಿ ಯಾರು ಜೈಲ್ ಹತ್ರ ಬರ್ತಾ ಇಲ್ಲ. ಅವಾಗವಾಗ ನಮ್ರತಾ ಅವರು ಮಾತ್ರ ಬರ್ತಾಯಿದ್ರು. ಇಲ್ಲಿ ಡ್ರೋನ್ ಪ್ರತಾಪ್ ಅವರು ಡೇ ಎಲ್ಲ ಅಂದರೆ ಕಂಪ್ಲೀಟಾಗಿ ಮನೆಯಲ್ಲಿ ಇವರಿಬ್ಬರ ಮಾತೇ ನಡೆದಿದೆ. ದೀದಿ ದೀದಿ ಅಕ್ಕ ತಮ್ಮನ ಸಂಬಂಧ ಸಖತ್ ಹಂಗೆ ಹಿಂಗೆ. ಇವರು ಅಂದರೆ ಸಂಗೀತ ಅವ್ರ ಬಗ್ಗೆ ಟಾಕ್ಸಿಕ್ಕು ಹಾಗೆ ಹಿಂಗೆ ಕೆಲವೊಂದು ಮಾತುಗಳು, ಈಗೋ ಜಾಸ್ತಿ ಇದೆ, ಕೆಲವೊಂದು ಮಾತುಗಳನ್ನು ಕಿವಿಗೆ ಬಿದ್ದಿರ್ತವೆ ಡ್ರೋನ್ ಪ್ರತಾಪ್ ಅವ್ರ ಕಿವಿಗೆ. ತುಕಾಲಿ ಸಂತೋಷ್ ಅವರು, ವರ್ತೂರ್ ಸಂತೋಷ್ ಅವರು ಮಾತಾಡೋದು ಕೂಡ ಕೆಲವೊಂದು ಇವರಿಬ್ಬರ ಬಗ್ಗೆ ಡಿಸ್ಕಷನ್ ಕೂಡ ಇವ್ರ ಕಿವಿಗೆ ಬಿದ್ದಿರುತ್ತೆ. ಅವೆಲ್ಲನೂ ಬಂದು ಸಂಗೀತ ಅವ್ರ ಮುಂದೆ ಹೇಳ್ತಾ ಇದ್ದಾರೆ. ನಮ್ಮ ಇಬ್ಬರ ಬಗ್ಗೆನೇ ನಡೀತಾ ಇದೆ ಫುಲ್ಲು ಡಿಸ್ಕಷನ್ನು, ಫುಲ್ಲು ಎಲ್ಲ ಇದ್ರ ಬಗ್ಗೆ ಮಾತಾಡ್ತಾರೆ. ಅವರಂತೂ ವಿನಯ್ ಗ್ಯಾಂಗ್ ಅಂತೂ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ರಂತ ತುಂಬ ದುಃಖದಿಂದ ಒಂಥರ ಕಣ್ಣಲ್ಲಿ ನೀರೇ ಬರುತ್ತವೇನೋ ಪಾಪ ಇವನಿಗೆ, ಡ್ರೋನ್ ಪ್ರತಾಪ್ಗೆ. ಆ ರೀತಿ ಬಂದು ಜೈಲಲ್ಲಿ ಬಂದು ಸಂಗೀತ ಹೇಳ್ತಾ ಇದ್ದಾರೆ, ನೀ ತಲೆನೇ ಕೆಡಿಸ್ಕೋಬೇಡ ಪ್ರತು, ಇದಕ್ಕೆಲ್ಲ ಕರೆಕ್ಟಾಗಿ ಅವರಿಗೆ ಅದು ಗೊತ್ತಾಗುತ್ತೆ. ಜನಗಳು ಹೊರಗಡೆ ಉತ್ತರ ಕೊಡ್ತಾರೆ. ಜನಗಳೇನು ನಾವು ಇಲ್ಲಿ ಏನಾದರೂ ಆಗಿರ್ಬೋದು, ಯಾರು ಕಣ್ಣು ಬೇಕಾ ತಪ್ಪಿಸ್ಬೋದು, ಆ ಕ್ಯಾಮ್ರಾ ಕಣ್ಣು ತಪ್ಸೋಕ್ಕಾಗಲ್ಲ, ಹೊರಗಡೆ ಜನಗಳ ಕಣ್ಣು ತಪ್ಸೋಕ್ಕಾಗಲ್ಲ. ನೀ ಸುಮ್ಮನೆ ನೀ ಹೆಂಗೆ ಬೇಕಂಗಿರು, ನೀ ಏನು ಇಗ್ನೋರ್ ಮಾಡು ಅಷ್ಟೇ, ಏನೂ ಮಾತಾಡೋಕೆ ಹೋಗ್ಬೇಡ. ಒಂದು ವಾರ ಬಿಟ್ಟರೆ ಒಂದು ವಾರ ಇಲ್ಲಿ ಕರೆಕ್ಟಾಗಿ ಇರೋದಿಲ್ಲ, ಇಲ್ಲಿ ಏನು ಬೇಕಾದರೂ ಆಗ್ಬೋದು. ಈ ವಾರ ಹಿಂಗಿರುತ್ತೆ, ನೆಕ್ಸ್ಟ್ ವಾರ ಹೆಂಗಿರುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕಾಗಿ ನೀನು ಯಾರಿಗೇನು ರಿಪ್ಲೈ ಕೊಡೋಕೆ ಹೋಗಬೇಡ, ಸುಮ್ಮನೆ ಇಗ್ನೋರ್ ಮಾಡಿ ಹೋಗ್ತಾ ಇರು. ಹರ್ಟ್ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊ ಆಯಿತಾ. ಇನ್ನೊಂದು ಸ್ವಲ್ಪ ದಿನ ಇದೆ, ಮುಗಿಸ್ಕೊಂಡು ಹೋಗೋಣ, ನಾವು ನಾವಾಗಿರೋಣ. ಅವ್ರ ಥರ ಬಕೆಟೆಲ್ಲ ಹಿಡಕ್ಕೆ ಹೋಗೋಣ. ಒಬ್ಬರು ಬಕೆಟು, ಒಬ್ಬರು ಚಮಚ, ಯಾವ್ಯಾವ ಥರ್ಡ್ ಕ್ಲಾಸ್ ಕೆಲಸಗಳು ಮಾಡ್ತಾರೆ ಅವ್ರ ಥರ ಮಾತ್ರ ಕೆಲಸ ಮಾಡೋಕೆ ಹೋಗಬೇಡ ಪರ್ತು, ನೀನು ಹೆಂಗಿದೆ ಹಂಗೆ ಇರು, ನಿನ್ಗೆ ಏನಾದರೂ ಅನ್ಕೊಳ್ಳಿ ಅಂತ ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಪ್ರತಾಪ್ ಅವ್ರು ನಾನು ಅಷ್ಟೇ ಇಗ್ನೋರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.